Kannada Rajyotsava ವೇದಿಕೆಯಲ್ಲಿ ರಾಜಕೀಯ ಕಿತ್ತಾಟ, ಶಾಸಕ ಜಿಕೆ ವೆಂಕಟಶಿವಾರೆಡ್ಡಿ ವಿರುದ್ಧ ಕಾಂಗ್ರೆಸ್ ಮುಖಂಡರ ಆಕ್ರೋಶ. ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದ ವೇದಿಕೆಯಲ್ಲಿ ರಾಜ್ಯೋತ್ಸವದ ಬಗ್ಗೆ ಮಾತನಾಡದೆ ಮಾಜಿ ಶಾಸಕ ರಮೇಶ್ ಕುಮಾರ್ ಅವರ ಕುರಿತು ಹೆಚ್ಚಾಗಿ ಪ್ರಸ್ತಾಪಿಸಿದ್ದ ಹಾಲಿ ಶಾಸಕ ಜಿಕೆ ವೆಂಕಟಶಿವಾರೆಡ್ಡಿ ವಿರುದ್ಧ ಕಾಂಗ್ರೆಸ್ ಮುಖಂಡರು ಇಂದು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಪಿಎಲ್ಡಿ ಬ್ಯಾಂಕ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಸಂಜಯ್ ರೆಡ್ಡಿ ಅವರು, ಶ್ರೀನಿವಾಸಪುರ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ರಮೇಶ್ ಕುಮಾರ್ ಅವರು ನಿರಂತರವಾಗಿ ಶ್ರಮಿಸಿದ್ದಾರೆ. ಅವರು ಯಾವುದೇ ಅಭಿವೃದ್ಧಿ ಕಾರ್ಯಗಳಿಗೆ ಅಡ್ಡಿಪಡಿಸುವುದಿಲ್ಲ. ಶ್ರೀನಿವಾಸಪುರ ಪಟ್ಟಣದ ಹೊರವಲಯದ ಕೆರೆ ಅಂಗಳದಲ್ಲಿ ತಾಲೂಕು ಆಡಳಿತದ ಎಲ್ಲಾ ಕಚೇರಿಗಳನ್ನು ಒಂದೇ ಕಡೆ ನಿರ್ಮಾಣ ಮಾಡಲು ಮುಂದಾದಂತಹ ವೇಳೆ ಅಡ್ಡಿಪಡಿಸಿದ್ದು ಯಾರು? ಕ್ಯಾನ್ಸರ್ ಆಸ್ಪತ್ರೆ ಹಾಗೂ ಸ್ಪೆಷಾಲಿಟಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗೆ ಅಡ್ಡಿಪಡಿಸಿದ್ದು ಯಾರು? ನೀವು ಅಭಿವೃದ್ಧಿ ಪಡಿಸುವುದನ್ನ ಬಿಟ್ಟು ರಮೇಶ್ ಕುಮಾರ್ ಅವರ ಹೆಸರನ್ನೇ ಹೇಳಿಕೊಂಡು ಯಾಕೆ ಕಾಲಹರಣ ಮಾಡುತ್ತಿದ್ದೀರಿ ಎಂದು ಸಂಜಯ್ ರೆಡ್ಡಿ ಅವರು ಶಾಸಕರನ್ನ ಪ್ರಶ್ನಿಸಿದರು. ರಮೇಶ್ ಕುಮಾರ್ ಶಾಸಕರಾಗಿದ್ದ ಸಂದರ್ಭದಲ್ಲಿ ಪ್ರತಿ ಗ್ರಾಮಗಳಲ್ಲಿಯೂ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಸ್ಥಾಪಿಸಿದರು ಮತ್ತು ಪ್ರತಿ ಗ್ರಾಮದ ರಸ್ತೆಗಳಿಗೆ ಡಾಂಬರೀಕರಣ ಮಾಡಿದ್ದಾರೆ ಎಂದು ಅವರು ನೆನಪಿಸಿದರು. ಇದೇ ವೇಳೆ ಮಾತನಾಡಿದ ಕೋಮಲ್ ನಿರ್ದೇಶಕ ಕೆಕೆ ಮಂಜುನಾಥ್ ಅವರು, ಹಾಲಿ ಶಾಸಕರೇ, ನೀವು ರಮೇಶ್ ಕುಮಾರ್ ಬಗ್ಗೆ ಮಾತನಾಡುವ ನೈತಿಕತೆ ನಿಮಗಿಲ್ಲ. ತಾಲೂಕಿನಲ್ಲಿ ಅತಿ ಹೆಚ್ಚು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ವಿದ್ಯುತ್ ಸರಬರಾಜು ಕೇಂದ್ರಗಳನ್ನು ಸ್ಥಾಪನೆ ಮಾಡಿದ್ದು ಯಾರು? ರಮೇಶ್ ಕುಮಾರ್ ಅವರು ಬಿಜೆಪಿ ಸರ್ಕಾರ ಇದ್ದಾಗಲೂ ಸಹ ಅನುದಾನ ತಂದು ಕ್ಷೇತ್ರ ಅಭಿವೃದ್ಧಿ ಪಡಿಸಿದ್ದಾರೆ. ನೀವು ಅಭಿವೃದ್ಧಿ ಕೆಲಸಗಳನ್ನು ಮಾಡುವುದನ್ನು ಬಿಟ್ಟು ವಿನಾಕಾರಣ ಮಾಜಿ ಶಾಸಕರ ಮೇಲೆ ಇಲ್ಲಸಲ್ಲದ ಆರೋಪಗಳನ್ನು ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಮಂಜುನಾಥ್ ಅವರು ಪ್ರಶ್ನಿಸಿದರು. ಮತ್ತೋರ್ವ ಕಾಂಗ್ರೆಸ್ ಮುಖಂಡ ಬಿಎಲ್ ಪ್ರಕಾಶ್ ಮಾತನಾಡಿ, ಮಾನ್ಯ ಶಾಸಕರೇ, ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಕನ್ನಡ ರಾಜ್ಯೋತ್ಸವವನ್ನ ಬಿಟ್ಟು ಬೇರೆಲ್ಲ ಮಾತನಾಡುತ್ತೀರಿ. ಕೈಗಾರಿಕಾ ಪ್ರದೇಶಕ್ಕೆ ರೈತರನ್ನ ಬಿಟ್ಟರೆ ಕಾಂಗ್ರೆಸ್ ಪಕ್ಷದ ಯಾವುದೇ ಮುಖಂಡರು ಅಡ್ಡಿಪಡಿಸುತ್ತಿಲ್ಲ. ಅದನ್ನ ಸಹ ರಮೇಶ್ ಕುಮಾರ್ ಅಡ್ಡಿಪಡಿಸುತ್ತಿದ್ದಾರೆ ಎಂದು ಹೇಳುತ್ತೀರಿ. ಸ್ಥಳೀಯ ರೈತರನ್ನ ಬಿಟ್ಟರೆ ಬೇರೆ ಯಾರೂ ಅಡ್ಡಿಪಡಿಸುತ್ತಿಲ್ಲ. ರೈತರ ಬಗ್ಗೆ ನಿಮಗೆ ಕಾಳಜಿ ಇಲ್ಲ. ರೈತರ ಬಗ್ಗೆ ನಿಮಗೆ ಕಾಳಜಿ ಇದ್ದಿದ್ದರೆ ಅರಣ್ಯ ವಿಚಾರವಾಗಿ ಮೊನ್ನೆ ಜಿಲ್ಲಾ ಮಟ್ಟದಲ್ಲಿ ನಡೆದ ಸಭೆಗೆ ಯಾರು ಗೈರು ಹಾಜರಾದಿರಿ ಎಂದು ಆಕ್ರೋಶಭರಿತವಾಗಿ ಪ್ರಶ್ನಿಸಿದರು.
ಈಗಿರುವ ಹಾಲಿ ಶಾಸಕರು ರಮೇಶ್ ಕುಮಾರ್ ಬಗ್ಗೆ ನಾಲ್ಕು ಆರೋಪಗಳು ಮಾಡಿದರು. ಮೊದಲನೇದಾಗಿ ಅಭಿವೃದ್ಧಿಗೆ ಅಡ್ಡಪಡಿಸ್ತಾ ಇದ್ದಾರೆ ಅಂತೇಳಿ. ಈಗ ಯಾರು ಅಭಿವೃದ್ಧಿಗೆ ಅಡ್ಡಪಡಿಸ್ತಾ ಇದ್ದಾರೆ ಅಂತೇಳಿ ನಾನು ಕೂಲಂಕುಷವಾಗಿ ತಮಗೆ ತಿಳಿಸ್ತೀನಿ. ಈಗ ಸಾಹೇಬರು, ನಾವು ಸಿದ್ದರಾಮಯ್ಯ ಇದ್ದಾಗ ಎರಡು ಸಾವಿರದ ಹದಿಮೂರರಲ್ಲಿ ಎರಡು ಸಾವಿರ ಕೋಟಿ ತಂದಿದ್ದೀವಿ. ಆಮೇಲೆ ಎರಡು ಸಾವಿರದ ಹದಿನೆಂಟರಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದಾಗ, ಅದು ನಾವು ಯಗನೀಶ್ ಸರ್ಕಾರ ಇದ್ದಾಗ ಆರುನೂರ ಐವತ್ತು ಕೋಟಿ ತಂದಿದ್ವಿ. ಅದು ಅಭಿವೃದ್ಧಿ. ನೀವೇನು ತಂದರೆ ಹೇಳ್ಬೇಕು. ಮತ್ತೆ ಮತ್ತೆ ನೀವು ಅಭಿವೃದ್ಧಿ ಮಾಡಿ ಅಡ್ಡ ಬ ಅಡ್ಡ ಬರ್ತಾರೆ ಸಾಹೇಬ್ರೆ, ಒಂದು ತೋರಿಸಿ. ನೀವು ಯಾರೋ ಮಿನಿಸ್ಟರ್ ಹೇಳಿದಾರೆ ಅಂತ ಅವ್ರ ಹೆಸರು ಹೇಳಿ ಯಾರು ಅಡ್ಡ ಬಂದಿರೋದು. ಆದರೆ ನೀವು ಅಡ್ಡ ಬಂದ ನಾನು ಎಲ್ಲ ಕರೆಕ್ಟಾಗಿ ಹೇಳ್ತೀನಿ ತಮಗೆ. ಕ್ಯಾನ್ಸರ್ ಹಾಸ್ ಹಾಸ್ಪಿಟಲ್ ಬಂದಾಗ ಅಲ್ಲಿ ಅಡ್ಡ ಹಾಕಿದ್ರಿ. ಇಲ್ಲಿ ನಮ್ಮ ಸೂಪರ್ ಸ್ಪೆಷಲ್ ಹಾಸ್ಪಿಟಲ್ ಬಂದಾಗ ಅದೇ ಆ ಆರು ನಿಮಿಷ ನಾರಾಯಣಸ್ವಾಮಿ ಕೈಯಲ್ಲಿ ಸ್ಟೇ ತರಿಸ್ತೀರಿ, ಅದು ನಿಂತೋಯ್ತು. ಮತ್ತೆ ಇಲ್ಲಿ ನಮ್ಮ ಒಂದೇ ಕಡೆ ರೈತರಿಗೆ ಬಂದಾಗ ಟೌನಿಗೆ ಬಂದರೆ ಎಲ್ಲ ಕಡೆ ಒಂದೇ ಕಡೆ ಅಧಿಕಾರಿ ಕಚೇರಿ ಸಿಗಬೇಕು ಮತ್ತು ಅಧಿಕಾರಿ ಸಿಗಬೇಕು ಅಂತೇಳಿ ಕೆರೆಯಲ್ಲಿ ಮಾಡಿದಾಗ ಮೂವತ್ತೈದು ಕೋಟಿ ಒಂದೇ ಕಡೆ ಬಿಲ್ಡಿಂಗ್ ಮಾಡಬೇಕು ಅಂದಾಗ ಆಗ ಸುಬ್ಬಾರೆಡ್ಡಿ ಅನ್ನೋರ್ ಕೈಯಲ್ಲಿ ಕೆರೆ ಹೆಂಗಿಲ್ಲ ಅಂತೇಳಿ ಸ್ಟೇ ತಂದ್ರಿ. ಯಾರು ಅವ್ರು ಅಡ್ಡ ಬಂದ್ರೆ ತಾವೇ ಅರ್ಥ ಮಾಡ್ಕೋಬೇಕು. ಮತ್ತೆ ಟೌನ್ಗೆ ನಾನು ಇಪ್ಪತ್ತೈದು ಕೋಟಿ ತಂದ್ಬಿಟ್ಟಿನಿ ಅಂತ ಹೇಳ್ತಿರಲ್ಲ, ನಾವು ಎರಡ್ ಸಾವಿರದ ಹದಿನೆಂಟರಲ್ಲಿ ಹದಿನೈದು ಕೋಟಿ ತಂದಿದ್ವಿ. ಅದನ್ನ ಕೋರ್ಟ್ಗೆ ಹೋಗಿ ಸ್ಟೇ ತಂದ್ರಿ. ಯಾರು ತಂದಿದ್ದು? ನಿಮ್ಮ ಕೌನ್ಸಿಲರ್ ಹೋಗಿ ತಂದಿರೋದು. ಅದು ನಿಮ್ಗೆ ಗೊತ್ತಿಲ್ವಾ? ಯಾಕೆ ನೀವು ಸುಮ್ಮನೆ ರಮೇಶ್ ಕುಮಾರ್ ಮೇಲೆ ಹೇಳ್ತೀರಾ? ಎಲ್ಲ ನೀವು ಮಾಡಿ. ಮತ್ತೆ ಕೈಗಾರಿಕೆ ಅಡ್ಡ ಬರ್ತಾರೆ ಅಂತ ಹೇಳೋದು. ಆಮೇಲೆ ರಮೇಶ್ ಕುಮಾರ್ ಕೈಗಾರಿಕೆ ಅಡ್ಡ ಬರಲ್ಲ, ರೈತರು ಬರ್ತಾ ಇದ್ದಾರೆ. ಆದ್ರೂ ರೈತರಿಗೆ ನಿಮ್ಮ ಮೇಲೆ ಇಂಟ್ರೆಸ್ಟ್ ಇದ್ರೆ ಮಾಡ್ಲೇಬೇಕನ್ನೋದಿದ್ರೆ ಕೋಚ್ ಫ್ಯಾಕ್ಟ್ರಿಗೆ ಆಗಿತ್ತಲ್ಲ ನಾನೂರು ಕೋಟಿ, ಮತ್ತೆ ನಾನೂರು ಎಕರೆ, ಮತ್ತೆ ಪಕ್ಕದಲ್ಲಿ ಒಂದು ಆರ್ನೂರು ಎಕರೆ, ಅದು ತಗೊಳ್ಳಿ, ನಮಗೂ ಸಂತೋಷ. ಯಾಕಂದ್ರೆ ಅದು ನಾನೂರು ಐವತ್ತು ಎಕರೆ ಸರ್ಕಾರದಿದೆ, ಉಳಿದಿದ್ದು ರೈತರು ಹಳ್ಳ ಕೊಳ್ಳ ಇದೆ, ಅದು ಬೇಕಾದ್ರೆ ಕೊಡಕ್ ರೆಡಿ ಇದ್ದಾರೆ. ಅದು ಬಿಟ್ಟು ಊರು ಎರಡು ಊರನ್ನೇ ತಗೊಂಡ್ಬಿಟ್ರೆ ಇದು ನ್ಯಾಯನಾ? ರೈತರ ಬಗ್ಗೆ ನಿಮ್ಗೆ ಕಾಲೇಜ್ ಇದೆಯಾ? ಇದು ತಪ್ಪಲ್ವ ನೀವು ಮಾಡೋದು? ಇದನ್ನ ರೈತರ ದಂಗೆ ಇದ್ರೆ ಅದನ್ನ ರಮೇಶ್ ಕುಮಾರ್ ಎಲ್ಲ ಹಾಕ್ತಾರೆ. ಮಾಡಿ ಈ ಕಡೆ ಸರ್ಕಾರದ ಟಿ ಪಿ ಎಸ್ ನಾನೂರ ಐವತ್ತು ಎಕರೆ ಇದೆ, ಉಳಿದಿದ್ದು ಆರ್ನೂರು ಎಕರೆ ಇದೆ, ರೈತರದ್ದು ಹಳ್ಳ ಪಳ್ಳ ಇದೆ, ತಗೊಳ್ಳಿ, ಅದನ್ನ ಮಾಡ್ಕೊಳ್ಳಿ, ನಾವು ಬೇಡ ಅನ್ನಿಲ್ಲ. ಅದು ಬಿಟ್ಟು ಎರಡು ಊರನ್ನು ಜಡೇರಿ ಮತ್ತು ದಾದಡ್ಡಹಳ್ಳಿ ಮೂರು ಹಳ್ಳಿ ಹೋಗ್ತಾ ಇದೆ ಕೊಂಡ್ಸಂದ್ರ, ಆ ಹಳ್ಳಿಗಳ ಮೇಲೆ ಬೀಳ್ತಾ ಇದ್ದೀರಿ ನೀವು, ತಪ್ಪಲ್ವಾ? ಇದೆಲ್ಲ ಮಾಡ್ತಾರೆ ಸರಿಯಿಲ್ಲ. ಮತ್ತೆ ಬೋರ್ವೆಲ್ ಹೇಳ್ತಾ ಇದ್ದೀರಾ. ಬೋರ್ವೆಲ್ಲು ನಮ್ಮೆಲ್ಲ ನಿಮಗೂ ಪತ್ರಕರ್ತರಿಗೆ ಗೊತ್ತು, ರೈತರಿಗೆಲ್ಲ ಗೊತ್ತು. ಮೊದಲು ಎರಡು ಸಾವಿರ ಹೊಡಿತಾ ಇದ್ವಿ, ಎರಡು ಸಾವಿರ ಆಳಕ್ಕೆ ಹೋಗ್ಬೇಕಿತ್ತು, ಆದ್ರೂ ನೀರು ಬೀಳ್ತಾ ಇರಲಿಲ್ಲ. ಆ ಟೈಮಲ್ಲಿ ಎರಡು ಸಾವಿರದ ಹದಿಮೂರಲ್ಲಿ ಬೋರ್ವೆಲ್ ಬಂದಾಗ ಸಾಹೇಬ್ರು ಐದು ವರ್ಷ ಮಾಡಿಲ್ಲ. ಕಾರಣ ಏನಂದ್ರೆ ಅದು ರೈತರಿಗೆ ಯಾರಾದ್ರೂ ಹೊಡೆಯೋದು ಅವ್ರು ಎಂಟ್ನೂರು ರೂಪಾಯಿ ಎಂಟ್ನೂರು ಅಡಿ ಹೊಡಿತಾ ಇದ್ರು ಸರ್ಕಾರದಿಂದ, ಯಾರು ನೀರು ಬೀಳೋದಿಲ್ಲಂತೆ ಬೇಡ ಅಂತೇಳಿ ಅವಾಯ್ಡ್ ಮಾಡ್ಕೊಂಡು ಅದನ್ನ ಹಂಗೆ ಇಟ್ಕೊಂಡು ಕೇಶವ ನೀರು ತಂದು ಮಾಡೋಣ ಅಂತೇಳಿ ಕೇಶವ ನೀರು ಸಾವಿರದ ಇನ್ನೂರು ಕೋಟಿ ನೀರು ತಂದು ಕೆರೆ ತುಂಬಿದ್ರು. ಆಮೇಲೆ ಬೋರ್ ಹಾಕಿದ್ರೆ ಯಾರೋ ಅನುಕೂಲ ಆಗುತ್ತೆ ಅಂತೇಳಿ ಒಂದ್ ಕಡೆಯಿಂದ ಬಂದ್ರು. ಸುಗ್ತೂರು ಮತ್ತೆ ಹೋಳೂರು ಎರಡು ಹೋಬಳಿಯಲ್ಲಿನೂ ಇನ್ನೂರೈವತ್ತು ಎಸ್ ಸಿ ಆಗಿದೆ, ನೂರ ಎಪ್ಪತ್ತು ಎಸ್ ಟಿ ಆಗಿದೆ. ಅದು ಸುಮ್ಮನೆ ಬೋರ್ ಬೋರ್ವೆಲ್ ಹಾಕಿದಾರ, ಎಲ್ರಿಗೂ ನೀರು ಬಿದ್ದಿದೆ, ಅದು ಮಾಡಿದ ತಪ್ಪ. ಈ ಕಡೆ ನೀರು ಬಂದ ಮೇಲೆ ಓಡಿಸೋಣ ಅಂತೇಳಿ ಲೇಟ್ ಮಾಡಿದ್ರು. ಈಗ ಐನೂರು ಬೋರ್ವೆಲ್ ಏನಿತ್ತು ಅದನ್ನೇ ಚೇಂಜ್ ಆಫ್ ಲೆಟರ್ ಕೊಟ್ಟು ನೀವು ಮಾಡಿಸ್ತಾ ಇರೋದು. ನಿಮ್ದು ಏನಿದೆ ಹೇಳಿ, ನಿಮ್ಮ ಕೊಡುಗೆ ಏನಿದೆ ಹೇಳಿ. ನಿಮ್ದು ಕೋಟ ಬಿಟ್ಟು ಒಂದು ಏನಾದ್ರು ಸ್ಪೆಷಲ್ ಬೋರ್ವೆಲ್ ಅಂತ ತಂದಿದಾರ? ಎಕ್ಸ್ಟ್ರಾ ತಂದಿಲ್ಲ. ನೀವು ಯಾಕೆ ಹಿಂಗೆ ಮಾತಾಡ್ತೀರಾ? ನಾನು ಅರ್ಥ ಆಗ್ತಾ ಇಲ್ಲ. ನೀವು ಹಿರಿಯರಿದ್ದೀರಾ, ಐದು ಸರಿ ಎಮ್ ಎಲ್ ಎ ಅಂತ ಹೇಳ್ತೀರಾ. ನೀವು ನೀವು ಮಾತಾಡಿದ್ರೆ ಎಲ್ರಿಗೂ ಅದನ್ನ ನಿಮ್ಮನ್ನ ಪಾಲನೆ ಮಾಡಬೇಕು, ನಿಮ್ಮ ವಿರೋಧ ಮಾಡಬಾರ್ದು. ಯಾಕೆ ಹಿಂಗೆ ಮಾತಾಡಿದ್ರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಹೇಳ್ತಾ ಇದ್ವಿ, ರಮೇಶ್ ಕುಮಾರ್ ಬಗ್ಗೆ ಚಕಾರ ಎತ್ತಕ್ಕೆ ನಿಮ್ಗೆ ಅರ್ಹತೆ ಇಲ್ಲ, ಅವ್ರ ಬಗ್ಗೆ ಮಾತಾಡಬೇಡಿ. ಅವರು ಅಭಿವೃದ್ಧಿಯಲ್ಲಿ ನಿಮ್ಗಂತ ಹತ್ತು ಪಾಲು ಮಾಡಿದ್ದಾರೆ. ಈಗ ಅವ್ರು ಸೋತಿದ್ದು ನಮ್ಮ ದುರದೃಷ್ಟ, ಹತ್ತು ವರ್ಷ ಹಿಂದಕ್ಕೆ ಹೋಗಿದೆ ನಮ್ಮ ತಾಲೂಕು. ಅದನ್ನ ಮನವರಿಕೆ ಮಾಡಿಕೊಂಡ್ರೆ ಅದನ್ನ ಮನವರಿಕೆ ಮಾಡಿಕೊಂಡು ಅದಕ್ಕೆ ತಕ್ಕಂಗೆ ನೀವು ಹೆಂಗ್ ಮಾಡಬೇಕು, ಅದು ಸ್ಥಾನನ ರಮೇಶ್ ಕುಮಾರ್ ಇಲ್ಲ ಶಾಸಕರ ಸ್ಥಾನ ನಿಮ್ಗೆ ಕೊಟ್ಟಿರೋದನ್ನ ಹೆಂಗ್ ಉಪಯೋಗಿಸ್ಕೊಂಡು ಅಭಿವೃದ್ಧಿ ಮಾಡಬೇಕು, ಅದ್ರ ಬಗ್ಗೆ ಗಮನ ಹರಿಸಿ. ಯಾಕೆ ರಮೇಶ್ ಕುಮಾರ್ ಹೆಸರೆತ್ತಿ ನಿಮ್ಮ ಹೆಸರು ಹಾಳು ಮಾಡ್ಕೊಡ್ತೀರಾ? ದಯವಿಟ್ಟು ನಿಮ್ಗೆ ಹೇಳ್ತಾ ಇದ್ದೀನಿ, ನಮ್ಗೆ ಕಿವಿ ಮಾತು ಅಂತ ತಿಳ್ಕೊಳ್ಳಿ.
ಅವರು ಮಾತು ಎತ್ತಕ್ಕೆ ನಿಮ್ಗೆ ಏಕ್ತೆ ಇಲ್ಲ. ನೀವು ಶಾಸಕರಿದ್ದಾರೆ, ನಿಮ್ಗೆ ಜನ ನಿಮ್ಗೆ ಓಟ್ ಕೊಟ್ಟಿದ್ದಾರೆ, ಅಭಿವೃದ್ಧಿ ಮಾಡಿ. ನಿಮ್ಗೆ ಏನ್ ಬೇಕು ನಾವು ಸಪೋರ್ಟ್ ಇರ್ತೀವಿ. ಪಕ್ಷ ಭೇದ ಇಲ್ಲದೆ ನಿಮ್ಮ ಜೊತೆಲಿ ಬರ್ತೀವಿ ನಾವು. ಅದು ಬಿಟ್ಟು ಬೇರೆ ಮಾತಾಡೋದು ತಪ್ಪು. ನೀವು ಆ ಥರ ಮಾತಾಡ್ಬಾರ್ದು.
ಮೊನ್ನೆ ಒಂದು ದಿವಸ ಏನು ಮಾನ್ಯ ಶಾಸಕರು ಕನ್ನಡ ರಾಜ್ಯೋತ್ಸವ ಆಚರಣೆಗೆ ಬಂದು ಅವರು ರಾಜ್ಯೋತ್ಸವ ಬಿಟ್ಟು ಬೇರೆ ವಿಚಾರಗಳ ಬಗ್ಗೆ ಹೆಚ್ಚಿನ ಗಮನ ಹರಿಸಿದ್ದಾರೆ. ಈ ತಾಲೂಕಿಗೆ ಕಳೆದ ಹತ್ತು ವರ್ಷಗಳಲ್ಲಿ ರಮೇಶ್ ಕುಮಾರ್ ಅವರು ಶಾಸಕರಾಗಿದ್ದಾಗ ತಾಲೂಕನ್ನು ಕಸಮುಕ್ತವಾಗಿ ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ಸಿಮೆಂಟ್ ರಸ್ತೆ, ಪ್ರತಿ ಪ್ರತಿಯೊಂದು ಹಳ್ಳಿ ಕೂಡ ಸಂಪರ್ಕ ರಸ್ತೆ, ತಾರು ಸಂಪರ್ಕ ರಸ್ತೆ, ಹಾಗೆ ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ಎಲ್ಲರೂ ಕೂಡ ಸುಸಜ್ಜಿತವಾದಂತಹ ಮನೆಗಳನ್ನು ನಿರ್ಮಿಸಿಕೊಡ್ಬೇಕು ಅಂತ ಇಪ್ಪತ್ನಾಲ್ಕು ಸಾವಿರ ಮನೆಗಳು, ಹಾಗೆಯೇ ಪ್ರತಿಯೊಬ್ಬರು ಕೂಡ ಬೋರ್ವೆಲ್ ಏನು ಸಾಮೂಹಿಕವಾಗಿ ಏನು ಮನೆಗಳು ಕೊಟ್ಟಿದ್ದಾರೆ ಆ ತರ ಬೋರ್ವೆಲ್ ಕೊಡಿಸ್ಬೇಕಂತ ಪ್ರತಿಯೊಬ್ಬರಿಗೂ ಯಾರು ಅರ್ಜಿ ಸಲ್ಲಿಸಿರ್ತಾರೋ ಎಲ್ಲರಿಗೂ ಕೂಡ ಬೋರ್ವೆಲ್ ಕೊಡಿಸ್ಬೇಕಂತ ಅವ್ರ ಉದ್ದೇಶ ಇತ್ತು. ಆ ಆ ಕಾಲದಲ್ಲಿ ನೀರಿನ ಕೊರತೆ ಇದ್ದಿದ್ರಿಂದ no water no money scheme ಇತ್ತು. ಅದಕ್ಕೆ ಹೆಚ್ಚಿನ ಅನುದಾನ ತರಬೇಕಂತ ಅವ್ರು ಆರ್ನೂರು ಅಡಿ ಆರ್ನೂರ ಐವತ್ತು ಅಡಿ ಮಾತ್ರ ಸರ್ಕಾರದಲ್ಲಿ ಅನುದಾನ ಇತ್ತು. ಅದನ್ನು ಇಲ್ಲಿ ನಮ್ಮ ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ಸಾವಿರದ ಆರ್ನೂರು, ಸಾವಿರದ ಏಳ್ನೂರು, ಎರಡ್ ಸಾವಿರ ತನಕ ಬೋರ್ವೆಲ್ ಕೊರಿತಾ ಇದ್ರು, ನೀರು ಸಿಗ್ತಾ ಇರ್ಲಿಲ್ಲ. ಅದಕ್ಕೆ ಪ್ರತಿಯೊಬ್ಬರು ಕೂಡ ಸವಲತ್ತು ಸಿಗ್ಬೇಕು ಅಂತ ಅವ್ರು ಪ್ರಯತ್ನ ಪಟ್ಟಿದ್ದಾರೆ. ಅದು ಏನು ಅವರು ಏನು ಅನುದಾನ ತಂದಿದ್ದಾರೆ ಅದೇ ಬೋರ್ವೆಲ್ ಕೊರಿಸ್ತಾ ಇರೋದು ಮಾನ್ಯ ಶಾಸಕರು. ಇವ್ರದ್ದು ಏನಾದ್ರೂ ಕಿಂಚಿತ್ತಾದ್ರೂ ಸರ್ಕಾರದಿಂದ ಅನುದಾನ ತಂದಿದ್ರೆ, ಇವ್ರು ಏನಾದ್ರೂ ಅಭಿವೃದ್ಧಿ ಪಡಿಸಿದ್ರೆ ಅವರು ಅದಕ್ಕೆ ನಾವು ಸ್ವಾಗತ ಕೊಡ್ತೇವೆ. ವಿನಾಕಾರಣ ಇವರು ಚಪ್ಪಾಳೆ ತರ್ಸ್ಕೊಳ್ಳೋದಕ್ಕೋಸ್ಕರ ರಮೇಶ್ ಕುಮಾರ್ ಅವ್ರ ಮೇಲೆ ಆರೋಪ ಮಾಡೋದು, ಅಡ್ಡಿಪಡಿಸ್ತಾರ ಅನ್ನೋದು ಎಲ್ಲದಕ್ಕೂ ಕೈ ಜೋಡಿಸ್ಬೇಕು. ರಮೇಶ್ ಕುಮಾರ್ ಇವ್ರ ಮನೆಗೆ ಬಂದ್ಬಿಟ್ಟು ಕೈ ಜೋಡಿಸಕ್ಕಾಗುತ್ತಾ? ಇವ್ರು ಬಂದು ಏನಾದ್ರು ಇವ್ರಿಗೆ ಅನುದಾನ ಬೇಕಂದ್ರೆ ಬನ್ನಿ, ರಮೇಶ್ ಕುಮಾರ್ ಹತ್ರ ಬರ್ಲಿ, ಅವ್ರ ಹತ್ರ ಸಹಾಯ ಕೇಳಲಿ, ಅವ್ರು ಎಲ್ಲದಕ್ಕೂ ಸಹಕಾರ ಕೊಡ್ತಾರೆ. ಯಾವುದಕ್ಕೂ ಕೂಡ ಅವ್ರು ಅಡ್ಡಿಪಡಿಸಿಲ್ಲ ಇದುವರೆಗೂ ಕೂಡ. ಅವ್ರ ಜೀವಮಾನದಲ್ಲಿ ಅಭಿವೃದ್ಧಿ ಕೆಲಸಕ್ಕೆ ಅಡ್ಡಿಪಡಿಸುವಂತ ಮನುಷ್ಯ ರಮೇಶ್ ಕುಮಾರ್ ಅಲ್ಲ. ಅಭಿವೃದ್ಧಿಯೇ ರಮೇಶ್ ಕುಮಾರ ಮುಖ್ಯ ಧ್ಯೇಯ. ಅದು ಬಿಟ್ಬಿಟ್ಟು ಏನೇನೋ ಅವ್ರ ಮೇಲೆ ಗೂಬೆ ಕೂರಿಸೋದು ಅದು ಇದು ಮಾಡಿದ್ರೆ ಅವರು ಘನತೆಗೆ ಶೋಭೆ ತರೋದಿಲ್ಲ, ಶೋಭೆ ಬರೋದಿಲ್ಲ ಅಂತ ವಾಕ್ಯಗಳನ್ನು ಅವರು ಮುಂದೆ ಮಾತನಾಡದೆ ಅಭಿವೃದ್ಧಿ ಕಡೆ ಹೆಚ್ಚಿನ ಗಮನ ಹರಿಸಿ ತಾಲೂಕಿನ ಅಭಿವೃದ್ಧಿಗೆ ಅವರು ಶ್ರಮಿಸಿದ್ರೆ ನಾವೆಲ್ಲ ಕೂಡ ಅವ್ರ ಜೊತೆ ಕೈ ಜೋಡಿಸ್ತೀವಿ. ಅವರು ಈ ತಾಲೂಕಿಗೆ ಎಂ ಎಲ್ ಎ, ನಮ್ಗೆ ಒಂದು ಪಾರ್ಟಿಗೆ ಎಂ ಎಲ್ ಎ ಅಲ್ಲ. ಅವರನ್ನು ಜನರು ಆಯ್ಕೆ ಮಾಡಿದ್ದಾರೆ, ನಾವು ಸ್ವಾಗತಿಸಿದ್ದೀವಿ, ಆಯ್ಕೆ ಮಾಡಿರೋದನ್ನ ಸ್ವಾಗತಿಸಿದ್ದೀವಿ. ಅದು ಬಿಟ್ಬಿಟ್ಟು ಸುಮ್ನೆನೆ ಆರೋಪಣ ಮಾಡೋದು ಅವ್ರ ಘನತೆಗೆ ತಕ್ಕದಲ್ಲ.
ಸರ್, ಏನು ಕೈಗಾರಿಕಾ ಪ್ರದೇಶಕ್ಕೂ ಸಹ ರಮೇಶ್.
ಒಂದು ನಿಮಿಷ. ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರೇ, ಮೊನ್ನೆ
ಇಪ್ಪತ್ತೊಂದು ನವೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಶ್ರೀನಿವಾಸಪುರ ಪಟ್ಟಣದಲ್ಲಿ ಸಂಜೆ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ರಸಸಂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಆ ಕಾರ್ಯಕ್ರಮಕ್ಕೆ ಇವರನ್ನ, ನಮ್ಮ ಶಾಸಕರನ್ನ ಮುಖ್ಯ ಅತಿಥಿಗಳಾಗಿ ಕರೆದಿದ್ರು. ಇನ್ನು ಬಹಳಷ್ಟು ಅತಿಥಿಗಳು ಬಂದಿದ್ರು. ಯಾರು ಏನು ಇದ್ರ ಬಗ್ಗೆ ಮಾತಾಡಿಲ್ಲ. ಇವರು ಮೊನ್ನೆ ಒಂದು ಪ್ರಸ್ತಾಪ ಮಾಡ್ತಾರೆ, ಲಕ್ಷ್ಮೀ ಸಾಗರದ ಹತ್ರ ಈ ಕೈಗಾರಿಕಾ ಪ್ರದೇಶದಲ್ಲಿ ರಮೇಶ್ ಕುಮಾರ್ ಅವರು ಅಡ್ಡಿಪಡಿಸ್ತಾ ಇದ್ದಾರೆ. ಯಾರು ಅಡ್ಡಿಪಡಿಸ್ತಾ ಇರೋದು ನಿಮಗೆ? ಅಲ್ಲಿ ರೈತರು ಅಡ್ಡಿಪಡಿಸ್ತಾ ಇದಾರ? ಇಲ್ಲಿಂದ ತಾಲೂಕಿಂದ ಬೇರೆ ಜನ ಏನೋ ರಮೇಶ್ ಕುಮಾರ್ ಅವರ ರಮೇಶ್ ಕುಮಾರ್ ಜೊತೆಲಿರುವಂತ ಕಾರ್ಯಕರ್ತರು, ಅದರ ಅಭಿಮಾನಿಗಳೇನಾದ್ರೂ ಅಲ್ಲಿ ಹೋಗ್ಬಿಟ್ಟು ಅಧಿಕಾರಿಗಳು ಹೋಗಿದ್ರೆ ಅವ್ರಿಗೇನೋ ಅಡ್ಡಪಡಿಸಿದಾರ? ಅಥವಾ ಬೇರೆ ಕಾರ್ಯಕರ್ತರನ್ನ ಸತ್ಯಾಗ್ರಹ ಮಾಡಿದಾರ? ಅಲ್ಲಿರೋ ಜನ ತಾನೆ, ಅಲ್ಲಿರೋ ರೈತರು ತಾನೆ ಅಡ್ಡಿ ಅಡ್ಡಿಪಡಿಸ್ತಾ ಇರೋದು, ನಮ್ಗೆ ಅನ್ಯಾಯ ಆಗತ್ತೆ ಅಂತ ರಮೇಶ್ ಕುಮಾರ್ ಅವರು ಅಡ್ಡಿಪಡಿಸ್ತಾ ಇದಾರ? ನಿಮ್ಗೇನ್ ಕಣ್ಣು ಕಾಣ್ತಾ ಇಲ್ವಾ? ಯಾಕೆ ಹಿಂಗೆಲ್ಲ ಕಣ್ಣು ಮುಚ್ಕೊಂಡು ಮಾತಾಡ್ತೀರಿ? ನಿಮ್ ಕೈಲಾಗಿರ್ತನವನ್ನ ರಮೇಶ್ ಕುಮಾರ್ ಮೇಲೆ ಕೂಡ್ಸಿ ಗೂಬೆ ಕೂಡ್ಸ್ಬಿಟ್ಟು ನನ್ಗೆ ಎಲ್ಲ ರಮೇಶ್ ಕುಮಾರ್ ಅಡ್ಡಿ ಅಂತ ಹೇಳೋದು ಇದು ನ್ಯಾಯನಾ? ಇದು ಸರಿ ಇದೆ? ನಿಮ್ಗೆ ರೈತರಂದ್ರೇನೆ ಕಾಳಜಿ ಇಲ್ಲ. ಮೊನ್ನೆ ಈಗ ಕೋಲಾರಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ದೊಡ್ಡ ಸಭೆ ಆಯಿತು, ಎಲ್ಲಾ ತಾಲೂಕಿನ ಎಂ ಎಲ್ ಎಗಳು ಸೇರಿದ್ರು, ಮಿನಿಸ್ಟರ್ ಸೇರಿದ್ರು, ತಾವು ಹೋಗಿಲ್ಲ. ಅರಣ್ಯ ಇಲಾಖೆಯ ಬಗ್ಗೆ ಕೆಲವೊಂದು ಮಾ ಇದ್ರೆ ಮಾತಾಡೋ ವಿಚಾರ ಇದ್ರೆ ರೈತರು ಅಂದ್ರೆ ನಿಮ್ಗೆ ಆಗಲ್ಲ. ಇವಾಗ ರೈತರ ಮೇಲೆ ದ್ವೇಷಕ್ಕೆ ನೀವು ಅಲ್ಲಿ ಅವ್ರ ಮೇಲೆ ಈ ಕೈಗಾರಿಕಾ ಪ್ರದೇಶದ ಬಗ್ಗೆ ಮಾಡ್ತಾ ಇದ್ದಾರೆ. ರಮೇಶ್ ಕುಮಾರ್ನ ಅವ್ರು ಅಡ್ಡಿಪಡಿಸ್ತಾರೆ. ಯಾರು ಅಡ್ಡಿಪಡಿಸ್ತಾ ಇದ್ದಾರೆ? ಬಂದಿದಾರ ಅವರು? ಅಥವಾ ರಮೇಶ್ ಕುಮಾರ್ ಲೀಡರ್ಸ್ ಏನಾದ್ರು ಹೋಗಿದಾರಾ? ಕಾರ್ಯಕರ್ತರು ಏನಾದ್ರು ಹೋಗಿದಾರಾ ಆಚೆ ಕಡೆಯಿಂದ? ಆ ಭಾಗದ ಜನ ತಾನೇ ಅಡ್ಡಿಪಡಿಸ್ತಾ ಇರೋದು. ನಿಮ್ ಮನ್ಸಿಗೆ ಬರಲ್ವಾ, ಕಾಣಲ್ವಾ? ಇದೆಲ್ಲ ಸರಿ ಇಲ್ಲ. ನಿಮ್ಗೆ ವಯಸ್ಸಾಗಿದೆ, ನೀವು ತುಂಬಾ ಹಿಂದಿನಿಂದ ಆಯ್ಕೆ ಆಗಿ ಬಂದಿದ್ರಿ ಈ ತಾಲೂಕಲ್ಲಿ, ಗೌರವಯುತವಾಗಿ ಮಾತಾಡಿ. ಅವರು ಹಿರಿಯರು ರಮೇಶ್ ಕುಮಾರ್ ಅವರು, ಯಾಕೆ ಇಲ್ಲ ಸಲ್ಲದ ಮಾತುಗಳನ್ನು ಮಾಡ ಮಾತಾಡಬಾರ್ದು? ಅಭಿವೃದ್ಧಿ ಯಾವ್ದಾದ್ರು ಅಭಿವೃದ್ಧಿ ಕುಂಟಿ ಅಡ್ಡಿಪಡಿಸಿದ್ದಾರೆ, ನೀವಿನ್ನ ಅಡ್ಡಿಪಡಿಸಿದ್ರ. ಶ್ರೀನಿವಾಸಪುರದಲ್ಲಿ ಒಳ್ಳೆ ಎಲ್ಲಾ ಟೌನಲ್ಲಿ ಒಂದು ಕ್ಲಬ್ ಇರಬೇಕು ಅಂತ ಮಾಡಿದ್ರೆ ಅಡ್ಡಿಪಡಿಸಿದ್ರಿ. ಬಹಳಷ್ಟು ಆಫೀಸರ್ಗಳನ್ನ ಕೆರೆ ಅಂಗಳದಲ್ಲಿ ಅಲ್ಲಿ ಎಲ್ಲ ಮಾರ್ಕ್ ಆಯ್ತು, ಗುದ್ಲಿ ಪೂಜೆ ಆಯ್ತು, ಎಲ್ಲ ಆಫೀಸರ್ಗಳಲ್ಲಿ ಹೋಗ್ತಾ ಇದ್ರು, ಅದಕ್ಕೆ ಅಡ್ಡಿಪಡಿಸಿದ್ರಿ. ಕ್ಯಾನ್ಸರ್ ಹಾಸ್ಪಿಟಲ್ ಬಂದ್ರೆ ಅದನ್ನ ಅಡ್ಡಿಪಡಿಸಿದ್ರಿ. ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡೋಕ್ ಹೋದ್ರೆ ಅದಕ್ಕೆ ಅಡ್ಡಿಪಡಿಸಿದ್ರಿ. ಕಟ್ಟೆ ಕೆಳಗಡೆ ಖಾತೆಗಳನ್ನು ಮಾಡೋದಕ್ಕೆ ಹೋದ್ರೆ ನಿಮ್ಮ ನಿಮ್ಮ ಫಾಲೋಯರ್ ಮುಖಾಂತರ ಕೋರ್ಟಲ್ಲಿ ಹೋಗಿ ಸ್ಟೇ ಮಾಡಿಸ್ತೀರಾ? ನಾವು ರಮೇಶ್ ಕುಮಾರ್ ಅವರು ಯಾವ್ದು ಪರ್ಮನೆಂಟ್ ಕೆಲಸ ಮಾಡಿಲ್ಲ ಅಂತ ಹೇಳ್ತಿರಲ್ಲ, ನಿಮ್ಗೆ ಯಾಕೆ ಸರ್ ಕಣ್ ಕಾಣಿಸೋದಿಲ್ಲ? ತಪ್ಪಲ್ವಾ? ಇದನ್ನೆಲ್ಲ ಮಾತಾಡಬಾರ್ದು. ತಾವು ಹಿರಿಯರಿದ್ದೀರಾ. ಮತ್ತೆ ಶ್ರೀನಿವಾಸಪುರದಲ್ಲಿ ಬಸ್ ಸ್ಟ್ಯಾಂಡ್ ಮಾಡಿದವ್ರು ಯಾರು? ಹೊಸ ಬಸ್ ಸ್ಟ್ಯಾಂಡ್ ಇರ್ಬೋದು, ಹಳೆ ಬಸ್ ಸ್ಟ್ಯಾಂಡ್ ಇರ್ಬೋದು. ಆ ಕಟ್ಟೆ ಹೆಂಗಿತ್ತು, ಈಚಲಕುಂಟೆ ಕಟ್ಟೆ, ಅದನ್ನ ಡೌನ್ ಮಾಡಿ ರಸ್ತೆ ಮಾಡಿ ಅಭಿವೃದ್ಧಿ ಮಾಡಿದ್ರು.
ಎಷ್ಟು ಎಷ್ಟು ಹದಿನಾರು ಕೋಟಿ ಯು ಜಿ ಡಿ ಬಂತು. ಮತ್ತೆ ಮತ್ತೆ ಅದಕ್ಕೆ ಅಡಿಷನಲ್ ಆಗಿ ಮತ್ತೆ ಒಂದು ಹದಿನೇಳು ಕೋಟಿ ತಂದ್ರು. ಎಷ್ಟು? ಒಂದ ಎರಡ ಎಷ್ಟಂತ ಲೆಕ್ಕ ಹೇಳೋದು ನಾವು? ಹಳ್ಳಿ ಹಳ್ಳಿಗೂ ವಾಟರ್ ಫಿಲ್ಟ್ರು. ಅಭಿವೃದ್ಧಿ ಕುಂಠಿತ ಅಂದ್ರೆ ಯಾಕೆ? ನೀವು ಮ- ಕೈಲಾಗದ ಕೆಲಸವನ್ನ ರಮೇಶ್ ಕುಮಾರ್ ಮೇಲೆ ಹೇಳ್ತಾರೆ, ಅಡ್ಡಿ ಅಡ್ಡಿ ಅಡ್ಡಿ. ನೀವು ಕೈಲಾಗದೆ ಇದ್ರೆ ನಮ್ಮ ಕೈಲಾಗಲ್ಲಪ್ಪ ಅಂತ ಹೇಳಿ. ನಿಮ್ಗೇನು ಸಹಾಯ ಬೇಕಿದ್ರೆ ಅವ್ರನ್ನ ಪರ್ಸನಲ್ ಆಗಿ ಮಾತಾಡ್ಕೊಳ್ಳಿ, ನಿಮ್ದು ಅವ್ರು ರಮೇಶ್ ಕುಮಾರ್ ಅವ್ರದ್ದು. ಈ ತರ ಅಪಪ್ರಚಾರ ಮಾಡೋದು ಸುಳ್ಳು, ನಿಮ್ ಕೈಲಾಗದ ತನ ಇದು. ದಯವಿಟ್ಟು ಇದೆಲ್ಲ ಮಾತಾಡಬೇಡಿ. ನಿಮ್ಮ ವಯಸ್ಸಿಗೆ ಶ್ರೇಯ ಶ್ರೇಯ ಅಲ್ಲ ಇದು.
ನಾ ಈ ಪ್ರೆಸ್ ಮೀಟ್ ಸುದ್ದಿಗೋಷ್ಠಿಗೆ ಬಂದಿರುವ ನಮ್ಮ ವೇದಿಕೆ ಮೇಲೆ ಇರುವ ಪ್ರಕಾಶ್, ಮಂಜು, ನಮ್ಮ ರೆಡ್ಡಿಯವರು, ಸಂಜಯ್ ರೆಡ್ಡಿ, ಗಂಗಾಧರು, ಆ, ಮುನಿಯಪ್ಪ ಅವ್ರಿಗೆಲ್ಲ ಸ್ವಾಗತ ಹೇಳ್ತಾ, ಮತ್ತೆ ಈ ಸುದ್ದಿಗೋಷ್ಠಿಗೆ ಬಂದಿರುವ ಪ್ರೆಸ್ನವರು ಎಲ್ಲರೂ ಬಂದಿದ್ದಾರೆ, ಎಲ್ರಿಗೂ ಸ್ವಾಗತ ಮಾಡ್ತಾ, ವಿಷಯ ಏನಂದ್ರೆ, ಮೊನ್ನೆ ಕನ್ನಡ ರಾಜ್ಯೋತ್ಸವಕ್ಕೆ ಶಾಸಕರು ಬಂದಿದ್ರು.
ಮುನಿಯಪ್ಪ.
ಅಲ್ಲಿ ಕನ್ನಡ ರಾಜ್ಯೋತ್ಸವ ವಿಷಯ ಬಿಟ್ಟು ಬೇರೆ ಏನೇನೋ ರಾಜಕೀಯ ಮಾತಾಡಿದ್ರು. ರಾಜಕೀಯ ಅಂದ್ರೆ ವಿಷಯ ಇಲ್ಲಿ ಶ್ರೀನಿವಾಸಪುರ ತಾಲೂಕು ರಮೇಶ್ ಕುಮಾರ್ ಅವರು ಮಾಡಿದ ಕೆಲಸ ಇನ್ನ ಈ ಇಡೀ ಕರ್ನಾಟಕದಲ್ಲಿ ಎಲ್ಲೂ ಆಗಿಲ್ಲ, ಅಷ್ಟೊಂದು ಕೆಲಸ ಮಾಡಿ ಇಟ್ಟಿದ್ದಾರೆ.
కాదవునా కాదవుతాడు. అయ్యో, రావాలి అర్జెంట్.
ಅವ್ರು ಮಾಡಿದ ಕೆಲಸದ ಮೇಲೆ ಅಟ್ಯಾಕ್ ಮಾಡಕ್ ಬರ್ತಾರೆ ಇವರು. ಇದೆಲ್ಲ ಡೀಟೇಲ್ ಆಗಿ ನಮ್ಮ ಸ್ನೇಹಿತರು ಹೇಳ್ತಾರೆ. ಇನ್ನ ಈ ಪ್ರೆಸ್ ಮೀಟ್ಗೆ ಬಂದಿರೋ ಎಲ್ರಿಗೂ ಸ್ವಾಗತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.